ಎಲ್ಲ ವಿದ್ಯಾರ್ಥಿಗಳಲ್ಲಿ Simple Tricks SK YouTube ಚಾನಲ್ಗೆ ಸ್ವಾಗತ. ಇಂದು ನಡೆದಂಥ ಮುರಾರ್ಜಿ ದೇಸಾಯಿ ಪರೀಕ್ಷೆಯ ಕೀ ಆನ್ಸರ್ಸ್ಗಳನ್ನು ನೋಡ್ತಾ ಇದ್ದೀವಿ. ಈಗಾಗಲೇ ಕನ್ನಡ ಕೀ ಆನ್ಸರ್ಸ್ಗಳನ್ನ ನೋಡಿದ್ದೀನಿ. ಇಲ್ಲಿ ವಿಜ್ಞಾನ ಕೀ ಆನ್ಸರ್ಸ್ಗಳನ್ನ ಏನು ಮಾಡ್ತೀನಪ್ಪ ಅಂದ್ರೆ ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಏನಂತ ನೋಡ್ರಿ, ಎಲ್ಲ ಕೀ ಆನ್ಸರ್ಸ್ಗಳನ್ನು ನೀವು ನೋಡ್ಕೊತಾ ಬರ್ರಿ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಆರೋಗ್ಯವಂತ ಮನುಷ್ಯ ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡುತ್ತಾನೆ ಅಂತ ಕ್ವಶನ್ಸ್ ಇದೆ. ಆರೋಗ್ಯವಂತ ಮನುಷ್ಯ ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡುತ್ತಾನೆ ಅಂತ ಕ್ವಶನ್ಸ್ನ ಕೇಳ್ತಾನೆ ಇಲ್ಲಿ. ಫಸ್ಟ್ನೇ ಕ್ವಶನ್ಸ್ನ ನೋಡ್ರಿ, ಏನ್ ಮಾಡಿದಾನಪ್ಪ ಅಂದ್ರ ಇದು ಮಾನವನ ದೇಹದ ಒಂದು ನಿಮಿಷಕ್ಕೆ ಹೃದಯ ಬಡಿತ ಅಂತ ಕೇಳಬೇಕಾಗಿತ್ತು. ಬೈ ಚಾನ್ಸ್ ಅವ್ರು ಏನ್ ಕೇಳ್ಬಿಟ್ಟಾನ, ಉಸಿರಾಟ ಅಂತ ಕೇಳೋಣ. ಉಸಿರಾಟ ಕೇಳಿದನಪ್ಪ ಅಂದ್ರೆ ನೀವು ಆನ್ಸರ್ನ ಈಗ 72, ಇಲ್ಲಿ ನಾನು ರೈಟ್ ಆನ್ಸರ್ನ ಹಾಕ್ತೀನಿ. ಹಾಗಂತೇಳಿ 71 ನಿಮಿಷಕ್ಕೆ 72 ಬಾರಿ ಉಸಿರಾಟ ಆಗಕ್ಕೆ ಸಾಧ್ಯನೇ ಇಲ್ಲ. ಅದು 15ರಿಂದ 18 ಬಾರಿ ಆಗಬೇಕಾಗಿತ್ತು. ಬಟ್ ಇಲ್ಲಿ ಕೊಟ್ಟಂತ ಆಪ್ಷನ್ಸ್ ಇದಕ್ಕೆ ಗ್ರೇಸ್ ಅಂತೂ ಸಿಕ್ಕೇ ಸಿಗ್ತದೆ. 72 ಯಾರು ಟೆಕ್ ಮಾಡಿರ್ತಾರೆ ಅವ್ರಿಗೆ ಸರಿಯಾದ ಉತ್ತರನೂ ಆಗ್ತದೆ. ನೆಕ್ಸ್ಟ್, ಘನ ಇಂಧನಕ್ಕೆ ಉದಾಹರಣೆ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ ಇಲ್ಲಿ. ಘನ ಇಂಧನಕ್ಕೆ ಯಾವುದಪ್ಪ ಅಂದ್ರೆ ಇದ್ರಾಗ ಕಲ್ಲಿದ್ದಲು ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ನ ನೋಡ್ರಿ, ಕೆಳಗಿನವುಗಳಲ್ಲಿ ಮಿಶ್ರಾಹಾರಿ ಪ್ರಾಣಿ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಮಿಶ್ರಾಹಾರಿ ಪ್ರಾಣಿ ಅಂದ್ರೆ ಮನುಷ್ಯ, ಇದಕ್ಕೆ ಮಿಶ್ರಾಹಾರಿ ಪ್ರಾಣಿ ಆಗ್ತಾನೆ. ಇದಕ್ಕೆ ಜಲಮಾಲಿನ್ಯಕ್ಕೆ ಕಾರಣ ಯಾವುದಲ್ಲ ಅಂತ ಕ್ವಶನ್ಸ್ ಕೇಳ್ತಾನೆ. ವಿಷಾನಿಲಗಳನ್ನು ಗಾಳಿಗೆ ಸೇರಿಸುವುದರಿಂದ ಜಲಮಾಲಿನ್ಯಕ್ಕೆ ಏನು ತೊಂದರೆ ಇಲ್ಲ, ಹೀಗಾಗಿ ಸಿ ರೈಟ್ ಆನ್ಸರ್ ಆಗ್ತದೆ. ಭೂಮಿಯ ಮೇಲ್ಭಾಗದ ಶೇಕಡ ಡ್ಯಾಶ್ ಭಾಗದಿಂದ ನೀರಿನ ಆವರಿಸಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. 71 ಭಾಗ. LPGಯ ಇದರ ವಿಸ್ತೃತ ರೂಪ ಏನು ಅಂತ ಕ್ವಶನ್ಸ್ ಕೇಳ್ತಾನೆ. ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್ ಅಂತ ಕರಿತೀವಿ. ಹೀಗಾಗಿ liquid petroleum sorry liquefied petroleum gas ಅದು ಆಪ್ಷನ್ ಸಿ ಆಗ್ಬೇಕಿದು. ಲಿಕ್ವಿಡ್ ಅಂತ ಅಷ್ಟೇ ಕೊಟ್ಟಾದರು, liquefied petroleum gas is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಒಗಟನ್ನು ಬಿಡಿಸ್ರಿ ಅಂತ ಕ್ವಶನ್ಸ್ ಇದೆ ಇಲ್ಲಿ. ಒಗಟೇನು? ಕತ್ತಲು ಕಳೆಯುವೆ, ಬೆಳಕನ್ನು ನೀಡುವೆ, ಶಕ್ತಿಯ ಮೂಲವು ನಾನಾಗಿರುವೆ, ಹಾಗಾದ್ರೆ ನಾನು ಯಾರು ಅಂತ ಕ್ವಶನ್ಸ್ ಕೇಳ್ತಾನೆ. ಇದಕ್ಕೆ ಸೂರ್ಯ ರೈಟ್ ಆನ್ಸರ್ ಆಗ್ತಾನೆ. ನೆಕ್ಸ್ಟ್ ಕ್ವಶನ್, ಸಾಂದ್ರತೆಯ ಅಂತಾರಾಷ್ಟ್ರೀಯ ಏಕಮಾನ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ kg per metre cube options 1 right answer ಆಗ್ತದೆ. ಸಿದ್ಧಪಡಿಸಿದ ಆಹಾರ ಪೊಟ್ಟನ್ನು ಕೊಳ್ಳುವಾಗ ಕೆಳಗಿನ ಯಾವ ಪ್ರಮುಖ ಅಂಶವನ್ನು ಗಮನಿಸಬೇಕು ಅಂತ ಕ್ವಶನ್ಸ್ನ ಕೇಳ್ತಾನೆ ನಮ್ಗೆ. ಇದಕ್ಕೆ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ತಯಾರಾದ ಅವಧಿ ಮತ್ತು ಮುಗಿಯೋ ದಿನಾಂಕವನ್ನು ಗುರುತಿಸಬೇಕು. ಸೊಳ್ಳೆಗಳಿಂದ ಬರುವ ರೋಗ ಯಾವುದು ಅಂತೇಳಿ ಕ್ವಶನ್ಸ್ನ ಕೇಳ್ದ ನಿಮಗೆ. ಸೊಳ್ಳೆಗಳಿಂದ ಬರುವಂಥ ರೋಗ ಯಾವುದಪ್ಪ ಅಂದ್ರೆ ಮಲೇರಿಯಾ. ಇದಕ್ಕೆ ನೀವು ರೈಟ್ ಆನ್ಸರ್ನ ಹಾಕಬೇಕು. ನೆಕ್ಸ್ಟ್, ಕೆಳಗಿನ ಯಾವುದರ ಘಟಕಗಳನ್ನು ಸರಳ ವಿಧಾನಗಳಿಂದ ಬೇರ್ಪಡಿಸಬಹುದು ಅಂತ ಕ್ವಶನ್ಸ್ನ ಕೇಳ್ತಾನೆ ಇಲ್ಲಿ. ಇದನ್ನ ಮಿಕ್ಸರ್ ಅಂತ ಕರಿತೀವಿ, ಮಿಶ್ರಣ. ಕೃತಕ ಧಾತುವಿಗೆ ಉದಾಹರಣೆ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಇದು ಒಂದು ಬಿಟ್ರೆ ಯಾವುದು ಕೇಳಂಗಿಲ್ಲ ಅಂತ ಹೇಳಿನಿ. ಅದೇ ಒಂದು ಕ್ವಶನ್ಸ್ ಪ್ಲುಟೋನಿಯಂ. ಹ್ಯಾಲಿ ಧೂಮಕೇತು ಇದು 76 ವರ್ಷಗಳಿಗೊಮ್ಮೆ ಕಾಣ್ತದೆ. ನೆಕ್ಸ್ಟ್, ನಮ್ಮ ದೇಹದ ಬೆಳವಣಿಗೆಗೆ ಉಪಯುಕ್ತವಾದ ಅಂಶ ಅಂತ ಕೇಳಿದ್ನಪ್ಪ ಅಂದ್ರೆ ಇದು ಪ್ರೋಟೀನ್. ಹೀಗಾಗಿ right answer options B. Next question, 75ನೇ ಕ್ವಶನ್ಸ್ಗೆ right answer ಯಾವ್ದಾಗ್ತದಪ್ಪ ಅಂದ್ರೆ 75ನೇ ಕ್ವಶನ್ಸ್ಗೆ ರೈಟ್ ಆನ್ಸರ್ನ ನಾವು ಯಾವುದನ್ನು ನೋಡ್ಬೇಕಪ್ಪ ಅಂದ್ರೆ ಸಿರಿಧಾನ್ಯಕ್ಕೆ ಉದಾಹರಣೆ ಯಾವುದಪ್ಪ ಅಂದ್ರೆ ಇದನ್ನು ಸಾಕಷ್ಟು ಸಲ ಹೇಳಿದೀವಿ, ನವಣೆ is the right answer ಆಗ್ತದೆ. ನೆಕ್ಸ್ಟ್, ಉಪ್ಪಿನಕಾಯಿ ಬಹಳ ದಿನ ಕೆಡದಂತೆ ಇಡಲು ಡ್ಯಾಶ್ ಅನ್ನ ಹಾಕ್ತಾರೆ ಅಂತ ಕ್ವಶನ್ಸ್ ಇದೆ. ಅದ್ರಾಗ ಏನ್ ಸಾಲ್ಟ್ ಅನ್ನ ಹಾಕ್ತಾರೆ, ಉಪ್ಪನ್ನ ಏನ್ ಮಾಡ್ತಾರಪ್ಪ ಅಂದ್ರ ಸೇರಿಸ್ತಾರೆ. ನೆಕ್ಸ್ಟ್ ಕ್ವಶನ್ಸ್, 77ನೇ ಕ್ವಶನ್ಸ್ ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರ ಇಟ್ಟಿಗೆಯ ಲಕ್ಷಣ, ಕಣಗಳು ನಿರ್ದಿಷ್ಟವಾಗಿ ಮತ್ತು ಒತ್ತೊತ್ತಾಗಿ ಜೋಡಣೆ ಆಗಿರ್ತವೆ. ಅಣೆಕಟ್ಟಿನಲ್ಲಿ ಸಂಗ್ರಹವಾದ ನೀರು, ಇದನ್ನಂತರೂ ಸಾಕಷ್ಟು ಸಲ ಹೇಳಿದೀವಿ, ಪ್ರಚನ ಶಕ್ತಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಭೂಮಿಯ ಮೇಲಿರುವ ಎಲ್ಲಾ ಶಕ್ತಿಗಳ ಮೂಲ ಆಕಾರ ಯಾರಪ್ಪ ಅಂದ್ರೆ ಸೂರ್ಯ. ಪ್ರಾಣಿಗಳಲ್ಲಿ ಅತ್ಯಂತ ದೊಡ್ಡದಾದ ಪ್ರಾಣಿ ಯಾವ್ದಪ್ಪ ಅಂದ್ರೆ ನೀಲಿ ತಿಮಿಂಗಲ. ಎಷ್ಟು 20 ಕ್ವಶನ್ಸ್ಗಳು ವಿಜ್ಞಾನದ ಮೇಲೆ ಕೇಳ್ತಾನೆ. ಇನ್ನ ಸಮಾಜ ವಿಜ್ಞಾನದ ಪ್ರಶ್ನೆಗಳನ್ನ ಇನ್ನೊಂದು ವಿಡಿಯೋದಲ್ಲಿ ಹಾಕ್ತಿರ್ತೀವಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲ ಕೀ ಆನ್ಸರ್ಸ್ಗಳನ್ನ ಇವೆಲ್ಲ ಕೀ ಆನ್ಸರ್ಸ್ಗಳನ್ನ ಈ ಚಾನಲ್ ಮೂಲಕ ನಿಮ್ಗೆ ಸಿಗ್ತಾವೆ.